ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಗುರುವಾರ ಸ್ನೇಹಿತರೆ. ಗುರುವಾರ ಅಂತ ಅಂದಮೇಲೆ ಗುರು ರಾಘವೇಂದ್ರ ಸ್ವಾಮಿಯವರ ವ್ರತಾಚರಣೆ. ಇವತ್ತು ನಾಲ್ಕನೇ ವಾರದ ವ್ರತ ಕೂಡ ಮುಗಿಸಿದ್ದೀನಿ ಬೆಳಗ್ಗೆ. ಸೊ ರಾಯರ ಮಠಕ್ಕೂ ಕೂಡ ಹೋಗಿ ಬಂದೆ, ವಿಡಿಯೋ ತೊಗೊಳೋದಕ್ಕಾಗಲಿಲ್ಲ. ಯಾಕೆ ಅಂತ ಅಂದರೆ ಇವತ್ತು ರಾಯರ ಮಠದಲ್ಲಿ ಮಧ್ವ ಜಯಂತಿ celebration ಮಾಡ್ತಾ ಇದ್ದಾರೆ. ಸೊ ನನಗೆ ಹೋದೆ, ಪೂಜೆ ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಡ್ ಬರೋಣ ಅಂತ. ಅಲ್ಲಿ ಪ್ರದಕ್ಷಿಣೆ ಹಾಕೋದಕ್ಕೂ ಬಿಡ್ತಾ ಇರಲಿಲ್ಲ. ಬೆಳಗ್ಗೆಯಿಂದ ಪೂಜೆಗೆಲ್ಲ ತುಪ್ಪದ ಆರತಿ ಬೆಳಗೋದಕ್ಕೆ ಇದಕ್ಕೆಲ್ಲ ಅವಕಾಶ ಇತ್ತಂತೆ. ಇವಾಗ ರಾಯರಿಗೆ ಎಲ್ಲ ಪೂರ ಅಲಂಕಾರ ಮಾಡಿದರು. ಹಾಗಾಗಿ ಒಂದು ಒಂದು ಗಂಟೆವರೆಗೂ ವೆಯ್ಟ್ ಮಾಡಿ ಮತ್ತು ಪ್ರೋಗ್ರಾಮ್ ಇದೆ ಮುಗಿಸ್ಕೊಂಡು ಹೋಗ್ರಿ ಅಂತ ಅಂದರು. ಸೊ ನನಗೆ ಅಲ್ಲಿವರೆಗೂ ವೆಯ್ಟ್ ಮಾಡೋವಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ನಾನು ಅಲ್ಲೇ ನಮಸ್ಕಾರ ಹಾಕಿ ಮಂಗಳಾರತಿ ತೊಗೊಂಡು ಬಂದ್ಬಿಟ್ಟೆ ನಾನು. ಇವತ್ತಿನ ವ್ಲಾಗ್ನ ಮಧ್ಯಾಹ್ನದಿಂದ ಶೇರ್ ಮಾಡ್ತಾ ಇದ್ದೀನಿ. ಇನ್ನೇನು ಬೆಳಗ್ಗೆಯಿಂದ ಮನೆ ಕೆಲಸ ಪೂಜೆ ಎಲ್ಲ ಬೇಗ ಮುಗ್ದೋಯ್ತು. ಬೆಳಗ್ಗೆನೇ ಎಷ್ಟು ಗಂಟೆಗೆ ಎದ್ದಿದ್ದೆ ಇವತ್ತು ಅಂದರೆ ನಾಲ್ಕು ಮುಕ್ಕಾಲ್ಗೆನೋ ಎದ್ದಿದ್ದೆ. ಒಂದು ಆರು ಹತ್ತಕ್ಕೇನೋ ಪೂಜೆ ಆಯಿತು ಇವತ್ತು. ಆರು ಹತ್ತರಲ್ಲಿ ಮುಗಿಸಿದ್ದೆ ಪೂಜೆನ. ಸುಜಿತ್ ಸ್ಕೂಲ್ಗೆ ಹೋಗಿದ್ದಾನೆ, ರೋಹಿತ್ ಏನೋ ರೆಕಾರ್ಡ್ ತರಬೇಕು ಅಂತ ಕಾಲೇಜ್ಗೆ ಹೋಗಿದ್ದಾನೆ. ಓದು ವಿಡಿಯೋನಲ್ಲಿ ನಾನು ನಿಮಗೆ ಬ್ಲೌಸ್ ಅಡ್ರೆಸ್ಸು ಮತ್ತು ಫೋನ್ ನಂಬರು ಎಲ್ಲನೂ ಕೂಡ ಶೇರ್ ಮಾಡಿದ್ದೀನಿ. ಸೊ ಇಂಟ್ರೆಸ್ಟ್ ಇದ್ದರೆ ಯಾರಿಗೂ ಏನೂ ಬಲವಂತ ಇಲ್ಲ. ನಿಮಗೆ ಇಂಟ್ರೆಸ್ಟ್ ಇತ್ತು, ಚೆನ್ನಾಗಿದೆ, ಬ್ಲೌಸ್ಗಳು ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಅಂದರೆ ಖಂಡಿತ ಹೋಗಿ ನೀವು ಕೊಡ್ಬೋದು. ಸೊ ಯಾವುದೇ ಒಂದು ವಿಡಿಯೋ ಹಾಕಿದ್ರು ಕೂಡ ಇಲ್ಲೇ ತೊಗೊಳ್ಳಿ ಅಲ್ಲೇ ತೊಗೊಳ್ಳಿ ಅಂತ ಯಾರಿಗೂ ಏನು ಪ್ರೆಸರ್ ಹಾಕೋದಿಲ್ಲ. ಸೊ ಒಬ್ಬರು ಕಮೆಂಟ್ ಸೊ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರಿ, ಪ್ರಮೋಷನ್ ವೀಡಿಯೋಗಳನ್ನ ಮಾಡಬೇಡಿ ಶ್ವೇತಾ ಅವರೇ ಅಂತ. ಸೊ ನನಗೆ ಆಮೇಲೆ ಪ್ರಮೋಷನ್ ವೀಡಿಯೋ ಮಾಡಿದ್ರೆ ಜನ ಹಿಂದೆ ಮುಂದೆ ಮಾತಾಡ್ತಾರೆ ಅಂತ ಹಾಕಿದರು. ಸೊ ನಾನು ಹೇಳೋದು, ಜನಕ್ಕೆ ಹೆದರ್ಕೊಂಡು ಜೀವನ ಮಾಡೋ ಅಂಥ ನೆಸೆಸಿಟಿ ನನಗಿಲ್ಲ. ಖಂಡಿತ ಒಬ್ಬರು ಯೂಟ್ಯೂಬರು ಬೆಳೀತಾ ಇದ್ದಾರೆ ಅಂತ ಅಂದರೆ ಖಂಡಿತ ಅವ್ರಿಗೂ ಚೆನ್ನಾಗಿ ಬೆಳೆದಿದ್ದಾರೆ ಯೂಟ್ಯೂಬಲ್ಲಿ ಅಂದರೆ ಖಂಡಿತ ಅವ್ರಿಗೆ ಸಾವಿರಾರು ಪ್ರಮೋಷನ್ ವೀಡಿಯೋಗಳು ಬರುತ್ತೆ. ಸೊ ಪ್ರಮೋಷನ್ ವೀಡಿಯೋ ಮಾಡೋದು ಬಿಡೋದು ಅವ್ರವ್ರ ಇಷ್ಟ. ಸುಮಾರು ಜನ ಯೂಟ್ಯೂಬರ್ಸ್ ಎಲ್ಲರೂ ಕೂಡ ಪ್ರಾಡಕ್ಟ್ಗಳಿಗೆ ಮತ್ತು ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳಿಗೆ ಕೂಡ ಸುಮಾರು ಕೊಲಾಬ್ರೇಷನ್ ವೀಡಿಯೋ ಜೊತೆಗೆ ಪ್ರಮೋಷನ್ ವೀಡಿಯೋ ಮಾಡೇ ಮಾಡ್ತಾರೆ. ಸೊ ನಾನು ಹೇಗೆ ಅಂತ ಅಂದರೆ, ನಾನು ಎಲ್ಲಿ ಏನು ತೊಗೋತೀನಿ, ನೀವು ಸುಮಾರು ಜನ ಕೇಳ್ತಿರ್ತೀರ. ನಾನು ಒಂದು ಗೋಲ್ಡ್ ಹಾಕಿದಾಗಲಿ ಅಥವಾ ಸ್ಯಾರಿಗಳನ್ನ ಹಾಕಿದಾಗಲಿ, ಸ್ಯಾರಿ ಎಲ್ಲಿ ಪರ್ಚೇಸ್ ಮಾಡ್ತೀರಾ, ಗೋಲ್ಡ್ ಎಲ್ಲಿ ತೊಗೋತೀರಾ, ಡಿಸೈನ್ ಚೆನ್ನಾಗಿದೆ, ನಮಗೂ ಅಡ್ರೆಸ್ ಹೇಳಿ ತೊಗೋತೀನಿ, ತೊಗೋಬೇಕು ಅಂತ ಎಲ್ಲನೂ ಕೂಡ ಕಮೆಂಟ್ ಮಾಡಿರ್ತೀರ. ಸೊ ನಾನು ಅವಾಗ ನಿಮಗೆ ತೋರಿಸ್ತಾ ಇರತ್ತ ಸೊ ನಾನು ಅವಾಗ ನಿಮಗೆ ತೋರಿಸ್ಲಿಲ್ಲ ಅಂತಂದರೆ ಖಂಡಿತ ಬೈಕೋತೀರಲ್ವಾ, ಅಡ್ರೆಸ್ ನಮಗೂ ಹೇಳಿ ಎಲ್ಪ್ ಆಗ್ತಿತ್ತಲ್ವಾ, ನೀವೇನು ಹೇಳಲ್ಲ ಏನು ತೋರಿಸಲ್ಲ ಅಂತ ಅಂದೇ ಅಂತೀರ. ಖಂಡಿತ ಅದು ಕಮೆಂಟು ಬರುತ್ತೆ. ನನ್ನ ಉದ್ದೇಶ ಏನು ಅಂತ ಅಂದರೆ, ಕೇಳಿದ ಮೇಲೆ ಅವ್ರಿಗೂ ಒಂದೇನೋ ನನ್ನ ವ್ಯೂವರ್ಸ್ಗೆ ಹೆಲ್ಪ್ ಆಗಲಿ, ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಬಟ್ಟೆ ಸ್ಟಿಚಿಂಗ್ ಆಗಲಿ ಅವೆಲ್ಲ ನೀವು ಪ್ರಮೋಷನ್ ವಿಡಿಯೋ ಅಂತ ತಗೊಳ್ಳೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಸ್ವಲ್ಪ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಹಾಕಿರ್ತೀನಿ. ಸೊ ಎಲ್ಲ ವಿಡಿಯೋನೂ ನೀವು ಪ್ರಮೋಷನ್ ವಿಡಿಯೋ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ಯಾಕೆಂದರೆ ಸುಮಾರು ವಿಡಿಯೋಗಳು, ಸ್ಯಾರಿ ಅಂಗಡಿಗಳು ಎಲ್ಲವನ್ನೂ ಕೂಡ ನಾನು ಇಷ್ಟಪಟ್ಟು ಹಾಕಿರೋ ಅಂಥದ್ದು ಸುಮಾರು ಹೇಳ್ತಾ ಇರೋದು. ಸುಮಾರು ಶಾಪ್ಗಳು ನಾನು ಇಷ್ಟಪಟ್ಟು ನನ್ನ ವ್ಯೂವರ್ಸ್ಗೆ ಹೆಲ್ಪ್ ಆಗಲಿ ಅಂತ ಹಾಕಿರೋದು. ಅದು ಬಿಟ್ಟರೆ ಪ್ರಮೋಷನ್ ವಿಡಿಯೋಗೆ ಅಂತ ನಾನು ನಾನಾಗಿ ನಾನು ಹುಡಿಕೊಂಡೋಗಿ ಹಾಕೋದಿಲ್ಲ. ಸೊ ಪ್ರಮೋಷನ್ ವಿಡಿಯೋ ಬಂದರೆ ಖಂಡಿತ ಪ್ರಾಡಕ್ಟ್ ಇಷ್ಟ ಆಯಿತಾ, ಅಥವಾ ಒಂದು ಬಟ್ಟೆ ಶಾಪ್ದು ಏನಾದರೂ ಬಂದರೆ ಬಟ್ಟೆಗಳು ಇಷ್ಟ ಆಯಿತಾ, ರೇಟು ನಮಗೆ ಅಡ್ಜಸ್ಟ್ ರೇಟು ಅಡ್ಜಸ್ಟ್ ಆಗುತ್ತಾ, ಪರವಾಗಿಲ್ವಾ ಅಂತ ಅನ್ಸಿದ್ರೆ ಖಂಡಿತ ನಿಮ್ಗೆಲ್ರಿಗೂ ತೋರಿಸೋದ್ರಲ್ಲಿ ತಪ್ಪೇನಿದೆ ಅಲ್ವಾ? ಆದರೆ ಅದರಲ್ಲಿ ತಪ್ಪೇನಿಲ್ಲ. ಸೊ ಜನ ಹೆಂಗಿದ್ರು ಮಾತಾಡ್ತಾರೆ, ನಾನು ಜನದ ಬಗ್ಗೆ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ರೆ ಇಷ್ಟಲ್ಲಿ Gubbi ಬಿಟ್ಟು ನಾನು ಓಡೋಗಬೇಕಾಗಿತ್ತು ಅಲ್ವಾ? ಸೊ ಯಾಕೆಂದರೆ ನೋಡಿ ನನ್ನ ಬ್ಲಾಗ್ಗಳ ನೋಡಿ ಏನೇನೆಲ್ಲ ಫೇಸ್ ಮಾಡ್ಕೊಂಡು ಬಂದಿದ್ದೀವಿ ಅಂತ. ಸೊ ಜನ ಹೆಂಗಿದ್ರು ಅಂತಾರೆ, ಚೆನ್ನಾಗಿದ್ರು ಅಂತಾರೆ, ಕೆಟ್ಟರು ಅಂತಾರೆ, ಎಲ್ಲದಕ್ಕೂ ಅಂತಾರೆ. ಸಣ್ಣ ಇದ್ರೂ ದ ಕಷ್ಟ ಜನಕ್ಕೆ, ದಪ್ಪಗಿದ್ರು ಕಷ್ಟ, ಮೀಡಿಯಮ್ ಆಗಿದ್ರು ಕಷ್ಟ. ಸೊ ಜನಕ್ಕೆ ನಾವು ಆನ್ಸರ್ ಕೊಟ್ಕೊಂಡು ಜೀವನ ಮಾಡ್ತೀವಿ ಅಂತಂದ್ರೆ ಸೊ ನಾವು ಯಾವತ್ತೂ ಮೇಲ್ ಬರಕ್ ಸಾಧ್ಯನೇ ಇಲ್ಲ, ಅಲ್ಲೇ ಇರ್ಬೇಕಾಗುತ್ತೆ ನಾವು. ಯಾಕೆಂದ್ರೆ ಆಮೇಲೆ ಇನ್ನೊಂದೇನು ಅಂತಂದ್ರೆ ಯೂಟ್ಯೂಬಿಗೆ ಬರೋಕ್ಕಿಂತ ಮುಂಚೆ ಯಾವುದೇ ಬ್ಯಾಡ್ ಕಮೆಂಟ್ಸು ಎಲ್ಲನೂ ಆಗಲಿ ಫೇಸ್ ಮಾಡೋ ಅಂಥ ಕೆಪಾಸಿಟಿನ ಬೆಳೆಸ್ಕೊಂಡು ಆಮೇಲೆ ನಾವು ಚಾನಲ್ನ ಓಪನ್ ಮಾಡಿರ್ತೀವಿ ಒಂದು. ಸೊ ಏನು ಅಂತಂದರೆ ಜನ ಹೇಗಿರ್ತಾರೆ, ಹೇಗೆಲ್ಲ ಕಮೆಂಟ್ಸ್ನ ಹಾಕ್ತಿರ್ತಾರೆ ಅಂತ ಕೆಲವೊಂದು ವಿಡಿಯೋಗಳಲ್ಲಿ ನಾನು ನಿಮಗೆ ಹೇಳ್ತಾ ಇರ್ತೀನಿ. ಸೊ ಜನದ ಬಗ್ಗೆ ನಾನು ನನಗಷ್ಟೇ ಅಲ್ಲ, ನೀವುಗಳು ಕೂಡ ಅಷ್ಟೇ. ಜನ ಮಾತಾಡ್ತಾರೆ, ಜನಕ್ಕೋಸ್ಕರ ದಯವಿಟ್ಟು ಬದುಕಬೇಡಿ, ನಿಮಗೂ ಜನಗಳಿಗೋಸ್ಕರ ಬದುಕೋಕೆ ಹೋಗ್ಬೇಡಿ. ಸೊ ನಾವು ಬದುಕ್ತಾ ಇರೋದು ಸಮಾಜದಲ್ಲೇ, ಅದು ಗೊತ್ತಿದೆ, ಎಲ್ರಿಗೂ ಗೊತ್ತಿರುತ್ತೆ, ಸಮಾಜದ ಮಧ್ಯದಲ್ಲೇ ನಾವು ಬದುಕ್ತಾ ಇರೋದು. ಸೊ ಹಂಗಂತ ಹೇಳ್ಬಿಟ್ಟು ಜನ ಅವರೊಂದು ಹೇಳಿದ್ರು ಇವ್ರೊಂದು ಹೇಳಿದ್ರು ಅಂತ ನಾವು ಬೇಜಾರು ಮಾಡ್ಕೊಂಡು ಅಥವಾ ಹಂಗೆ ಹೇಳಿದ್ರು ಹಿಂಗೆ ಹೇಳಿದ್ರು ಅಂತ ಜನಗಳಿಗೆ ನಾವು ತಲೆ ಕೊಟ್ಕೊಂಡು ಕೂತ್ಕೊಂಡ್ರೆ ಸೊ ನಾವು ಯಾವತ್ತೂ ಬೆಳೆಯೋಕ್ಕಾಗಲ್ಲ, ಹೀಗೆ ಇರಬೇಕಾಗುತ್ತೆ. ಸೊ ನಾನಾಗಲಿ ನೀವಾಗಲಿ ಯಾರೇ ಆದರೂ ಕೂಡ ಜನಗಳ ಮಾತಿಗೆ ದಯವಿಟ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ ಹೋಗಬೇಡಿ, ಜನಗಳಿಗೋಸ್ಕರ ಬದುಕೋದಕ್ಕೆ ಹೋಗ್ಬೇಡಿ. ದಯವಿಟ್ಟು ನಿಮಗೋಸ್ಕರ ಬದುಕಿ, ನಿಮ್ಮ ಕುಟುಂಬಕ್ಕೋಸ್ಕರ ಬದುಕಿ. ನಾವು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂದರೆ ನಿಜವಾಗ್ಲೂ ಹೇಳಿ ಹೇಳಿ ಮನೆಗಳನ್ನೇ ಹಾಳು ಮಾಡಿಬಿಡ್ತಾರೆ. ದಯವಿಟ್ಟು ಇನ್ನೊಬ್ರು ಏನೇ ಹೇಳಿದ್ರೆ, ಒಳ್ಳೇದನ್ನ ಹೇಳಿದ್ರೆ ದಯವಿಟ್ಟು ಸ್ವೀಕರಿಸಿ, ಮೈಂಡ್ಗೆ ಮನಸ್ಸಿಗೆ ಎಲ್ಲದಕ್ಕೂ ಸ್ವೀಕರಿಸಿ. ಸೊ ಏನಾದರೂ ಕೆಟ್ಟದ್ದು ಹೇಳಿದ್ರು, ಮನ್ಸಿಗೆ ನೋವು ಮಾಡೋದು ಹೇಳಿದ್ರು, ಈ ಥರದ್ದು ಹೇಳಿದ್ರು ಅಂದರೆ ಈ ಕಿವಿಲ್ ಕೇಳಿ ಈ ಕಿವಿಲ್ ಬಿಡ್ತಾ ಇರಿ, ಅದು ತುಂಬ ಒಳ್ಳೇದು ಲೈಫ್ನಲ್ಲಿ. ಯಾಕೆಂದರೆ ಸಮಾಜದಲ್ಲಿ ಬೆಳೀತಿರೋರ್ನ ನೋಡಿ ಮತ್ತೆ ಬದುಕ್ತಿರೋರ್ನ ನೋಡಿ ಚುಚ್ಚು ಮಾತಾಡೋ ಅಂಥ ಜನಗಳೇ ಜಾಸ್ತಿ ಇದ್ದಾರೆ. ಇದು ಸುಮಾರು ಜನಕ್ಕೆ ಸುಮಾರು ಜನಕ್ಕೇನು ಎಲ್ರಿಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಚುಚ್ಚು ಮಾತಾಡೋದು, ವ್ಯಂಗ್ಯ ಮಾಡೋದು, ಅವ್ರನ್ನ ಏನಾದರೂ ಮಾಡಿ ಈ ಥರ. ಈಗ ಕೆಲವ್ರಿಗೆ ಲೈಫಲ್ಲಿ ಸೊ ತಪ್ಪುಗಳನ್ನ ಹುಡ್ಕೋದಕ್ಕೆ ಏನೂ ಇರಲ್ಲ, ಆವಾಗ ಏನಾದರೂ ಈ ಮೊಸರಲ್ಲೂ ಕಲ್ಲು ಹುಡುಕ್ತಾರೆ ಅಂತಾರೆ ನೋಡಿ, ಹಾಗೆ ಕೆದಕಿ ಕೆದಕಿ ತಪ್ಪನ್ನ ಹುಡುಕ್ತಾ ಇರ್ತಾರೆ. ಸೊ ಹಂಗೆ ಆ ಥರ ಎಲ್ಲ ಹೇಳೋರ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಯಾಕೆಂದರೆ ಸಮಾಜದಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಎಲ್ಲೇ ಫ್ರೆಂಡ್ಶಿಪ್ ಮಾಡೋದನ್ನ ನಾನು ಸುಮಾರು ಕಡೆ ಹೇಳ್ತಾ ಇರ್ತೀನಿ. ಫ್ರೆಂಡ್ಶಿಪ್ನ ಮಾಡೋದಾದರೂ ಆದರೆ ನೋಡಿ ಮಾಡಿ ಫ್ರೆಂಡ್ಶಿಪ್ನ ಮಾಡಿ, ಎಲ್ಲರೂ ಫ್ರೆಂಡ್ಶಿಪ್ ಮಾಡಬೇಡಿ. ಯಾಕೆ ಅಂತಂದರೆ ಹಿತಶತ್ರುಗಳೇ ಜಾಸ್ತಿ ಈ ಕಾಲದಲ್ಲಿ. ಚೆನ್ನಾಗೇ ಇರ್ತಾರೆ, ನಮ್ಮ ಜೊತೆನೇ ಮಾತಾಡ್ತಾ ಇರ್ತಾರೆ, ನಮ್ಮ ಜೊತೆನೇ ಖುಷಿಯಾಗಿರ್ತಾರೆ. ಸೊ ನಮ್ಮ ಹಿಂದೆನೇ ಚೂರಿ ಆಗ್ತಾ ಇರ್ತಾರೆ, ನಮ್ಮ ಬಗ್ಗೆನೇ ಕೆಟ್ಟದಾಗಿ ಇನ್ನೊಬ್ರ ಹತ್ರ ಮಾತಾಡ್ತಾ ಇರ್ತಾರೆ. ಸೊ ಇದರೆಲ್ಲ ಎಕ್ಸ್ಪೀರಿಯನ್ಸು ನನಗಿದೆ, ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಸೊ ನಾನು ಹೇಗೆ ಅಂತಂದರೆ ಮೊದಲಿಂದನೂ ಹೀಗೇನೆ, ನನ್ನ ಮನೆ ಆಯಿತು, ಕುಟುಂಬ ಆಯಿತು, ಸಂಸಾರ ಆಯಿತು, ಅಷ್ಟೇ ನಾನು ತಲೆ ಕೆಡಿಸ್ಕೊಳ್ಳೋದು. ಸೊ ಮನೇಲಿ ಏನೋ ಕೆಲಸ ಮುಗ್ದಿದೆ, ಅಕ್ಕಪಕ್ಕದ ಮನೇಲಿ ಕೂತ್ಕೊಂಡು ಮಾತಾಡೋಣ, ಹರಟೆ ಹೊಡೆಯೋಣ, ಇದೆಲ್ಲ ಕ್ಯಾರೆಕ್ಟ್ರು ನಂದಲ್ಲ. ಸೊ ನಮ್ಮ ಮನೇಲೂ ಅಷ್ಟೇ, ನಾನು ಸುಮಾರು ವೀಡಿಯೋನಲ್ಲಿ ಹೇಳಿದ್ದೀನಿ ಏನಂತ, ನಮ್ಮ ಮನೆಯಲ್ಲಿ ಬೇರೆಯವ್ರ ವಿಷಯಗಳನ್ನ ನಾವು ಮಾತಾಡಲ್ಲ, ಬೇರೆ ಕಂಡವ್ರ ವಿಷಯಗಳನ್ನ ಮಾತಾಡಿದ್ರೆ ನಮ್ಮ ಮನೆಯವ್ರು ಬೈತಾರೆ. ಸೊ ಅವ್ರಿಗೆ ಇಲ್ದಿದ್ರೆ ನೀವು ಕೊಡ್ತೀರಾ ಇಲ್ಲ ಅಲ್ವಾ, ಮತ್ತೆ ಎಂತಕ್ಕೆ ಮಾತಾಡ್ತೀರಾ ಅಂತ ಬೈತಾರೆ ನಮ್ಮ ಮನೆಯವ್ರು. ಹಾಗಾಗಿ ಬೇರೆಯವ್ರ ವಿಷಯಗಳನ್ನ ನಮ್ಮ ಮನೇಲಿ ಮಾತಾಡಲ್ಲ, ನಮ್ದೇನಿದೆ ಅಷ್ಟೇನೆ. ಮೊದಲಿಂದನೂ ಹೀಗೆ, ಕೆಲಸ ಇತ್ತಾ ಮಾಡ್ತಿದ್ದೆ, ಇಲ್ವಾ ಸುಮ್ಮನೆ ಹೋಗಿ ಮಂಕಂತಿದ್ದೆ, ಟೈಮ್ ಸಿಕ್ತಾ ಮಲ್ಕೊಳ್ಳೋದು, ಇಷ್ಟೇ ನಂದು. ಅದ್ಬಿಟ್ಟು ಅವ್ರ ಮನೆ ಹತ್ರ ಹೋಗಿ ಕೂತ್ಕೊಂಡು ಮಾತಾಡೋದು, ಇವ್ರ ಮನೆ ಹತ್ರ ಹೋಗಿ ಕೂತ್ಕೊಂಡು ಮಾತಾಡೋದು, ಏನು ಗೊತ್ತಾ, ಒಂದು ನಾಲ್ಕು ಜನ ಹೆಂಗಸರು ಸೇರೋ ಹತ್ರ ಹೋಗಿ ಕೂತ್ಕೊಂಡ್ವಿ ಅಂದರೆ ನಾವೇನೂ ಮಾತಾಡಲಿಲ್ಲ ಅಂದರೂ ಕೂಡ ಜಸ್ಟ್ ಹ್ಞೂ ಹ್ಞೂ ಅಂತ ಅಂದ್ರೂ ಕೂಡ ಶ್ವೇತಾ ಹಿಂಗಂದ್ಲು, ನಿನ್ನ ಬಗ್ಗೆ ಹಿಂಗೆ ಮಾತಾಡಿದ್ಲು, ಹ್ಞೂ ಅಲ್ವಾ ಅಂತ ಅಂದ್ಲು ಅಂತ ಎಲ್ಲ ಹೇಳ್ತಾರೆ ಹೋಗಿ ಇನ್ನೊಂದು ಕಡೆ. ಅದ್ರ ಬದಲು ಇನ್ನೊಬ್ರ ಹತ್ರ ಇನ್ನೊಬ್ರು ಮನೆ ಹತ್ರ ಹೋಗಿ ಕೂತ್ಕೊಂಡು ಮಾತಾಡೋದನ್ನ ಬಿಟ್ಬಿಟ್ರೆ ನಾವು ಅಲ್ಲಿ ಹೋಗೇ ಇಲ್ಲ ಅಂತ ಅಂದಮೇಲೆ ನಮ್ಮ ಮೇಲೆ ಹೇಗೆ ಆರೋಪ ಹಾಕ್ತಾರೆ ಅಲ್ವಾ? ಇದು ನನ್ನ ಪಾಲಿಸಿ. ಏನಿದ್ರು ನಮ್ದೆಷ್ಟಿದೆ ಅಷ್ಟೇ ತಲೆ ಕೆಡ್ಸ್ಕೊಳ್ಳೋಣ. ಸೊ ನನ್ಗೊಬ್ರು ಕಾಮೆಂಟ್ ಹಾಕಿದ್ರು, ಜನ ಹಿಂದೆ ಮುಂದೆ ಮಾತಾಡ್ತಾರೆ, ಸೊ ಪ್ರಮೋಷನ್ ವಿಡಿಯೋಗಳನ್ನ ಮಾಡಬೇಡಿ ಅಂತ. ದಯವಿಟ್ಟು ನೀವು ಈ ಒಂದು ರಿಪ್ಲೈಗೆ ಅಂದರೆ ಪಾಸಿಟಿವ್ ಆಗೇ ತಗೊಳ್ಳಿ, ಕೆಟ್ಟದಾಗಿ ತಗೋಬೇಡಿ. ಯಾಕೆಂದರೆ ಈ ಥರದ್ದೆಲ್ಲ ತುಂಬ ಫೇಸ್ ಮಾಡಿದ್ದೀನಿ. ಇವೆಲ್ಲ ಲೈಫಲ್ಲಿ ನನಗೇನು ದೊಡ್ಡದು ಅಲ್ವೇ ಅಲ್ಲ ಇವೆಲ್ಲ, ಇದಕ್ಕಿಂತ ಬೆಟ್ಟದಂಥದ್ದನ್ನೆಲ್ಲನೂ ಫೇಸ್ ಮಾಡಿದ್ದೀನಿ. ಸೊ ಎಲ್ಲ ಫೇಸ್ ಮಾಡೇ ಯೂಟ್ಯೂಬಿಗೆ ಬಂದಿರೋದು. ಸೊ ಜನ ಹೇಗಿದ್ರು ಅಂತಾರೆ ಬಿಡಿ, ಏ ಚೆನ್ನಾಗಿದ್ರೆ ಅನ್ನಲ್ವಾ, ಕೆಟ್ಟರೆ ಅನ್ನಲ್ವಾ, ಹ್ಞೂ ಎಲ್ಲ ಥರನೂ ಅಂತಾರೆ. ಇದಕ್ಕೆಲ್ಲ ತಲೆ ಕೆಡ್ಸ್ಕೋಬಾರ್ದು. ನಾನು ನೀವು ಎಲ್ಲರೂ ಕೂಡ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನಮ್ಮ ಲೈಫ್ ಏನಿದೆ ಅದು ಹೋಗ್ತಾ ಇರಬೇಕು. ಜನಗಳ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಸೊ ಎಲ್ಲರೂ ಎಲ್ಲದಕ್ಕೂ ತಲೆ ಕೆಡ್ಸ್ಕೊಳಂಗಿದ್ದಿದ್ರೆ ಇಷ್ಟೊತ್ತಿಗೆ ನಾವು ಬದುಕಿರಬಾರ್ದಾಗಿತ್ತು, ಅಷ್ಟು ಮಾತುಗಳನ್ನ ಆಡ್ತಾರೆ. ಇದು ಒಂದು ನನ್ನ ಅಭಿಪ್ರಾಯ. ಯಾಕೆಂದರೆ ಯಾರೋ ಒಬ್ಬರು ಕಮೆಂಟ್ ಹಾಕಿದರು, ಹಂಗಾಗಿ ನಾನು ಇದಕ್ಕೆ ವಿಡಿಯೋನಲ್ಲೇ ಆನ್ಸರ್ ಮಾಡಿದೆ. ಸೊ ತೊಂದರೆ ಏನಿಲ್ಲ, ಅವ್ರ ಅಭಿಪ್ರಾಯ ಅವರ ಒಂದು ಸಜೆಷನ್ನ ಹಾಕ್ತಾ ಇರ್ತಾರೆ ವ್ಯೂವರ್ಸು. ಸೊ ನನ್ಗೆ ಅದಕ್ಕೆ ಅದರ ಸೊ ನನಗೆ ಅದ್ರ ಮೇಲೆ ಏನು ಅಭಿಪ್ರಾಯ ಇದೆ ಅನ್ನೋದನ್ನು ವಿಡಿಯೋನಲ್ಲಿ ಹೇಳಿ ಹೇಳಿದ್ದು ಅಷ್ಟೇ. ಹಲೋ, ನಮಸ್ಕಾರ ಎಲ್ರಿಗೂ, welcome back to my channel. ನಾನು ನಿಮ್ಮ ಶ್ವೇತಾ. ಸ್ನೇಹಿತರೆ, ಇವತ್ತು ಗುರುವಾರ, ಗುರು ರಾಘವೇಂದ್ರ ಸ್ವಾಮಿಯವರ ವ್ರತ. ಸೊ ಇವತ್ತು ನಾಲ್ಕನೇ ವಾರದ ನಾಲ್ಕನೇ ವಾರದ ವ್ರತಾಚರಣೆ ಮುಗಿಸಿದ್ದೀನಿ. ಸೊ ಒಂದು ಆರು ಹತ್ತಕ್ಕೇನೋ ಪೂಜೆ ಆಯಿತು.
ಗುರುವಾರ ಮತ್ತು ಶುಕ್ರವಾರದ ಒಂದು ಚಿಕ್ಕ ಬ್ಲಾಗ್ ಆಗಿರುತ್ತೆ. ಸೊ ನನಗೆ ಶುಕ್ರವಾರ ಯಾವುದೇ ಒಂದು ಬ್ಲಾಗ್ನ ನನಗೆ ತೊಗೊಳೋದಕ್ಕಾಗಲಿಲ್ಲ. ಇನ್ನು ಗುರುವಾರನೂ ಅಷ್ಟೇ. ಗುರುವಾರ ಏನಾಯಿತು ಅಂದರೆ ಸುಜಿತ್ಗೆ ಒಂದು ತ್ರೀ ತರ್ಟಿ ಮೇಲೆ ಅವನಿಗೆ ಒಂದು ಏನಿತ್ತು ಅಂದರೆ ಮೀಟಿಂಗ್ ಇತ್ತು ಸ್ಕೂಲ್ನಲ್ಲಿ. ಹಾಗಾಗಿ ಅದು ನಮಗೆ ಒಂದು ಆರು ಗಂಟೆ ಆಗೋಯಿತು ಮೀಟಿಂಗ್ ಮುಗಿಯೋ ಅಷ್ಟರಲ್ಲೇ. ಸೊ ಲಾಂಗ್ ಟೈಮ್ ಮೀಟಿಂಗ್ ಆಗಿದ್ದು ನಮಗೆ ಫಸ್ಟ್ ಟೈಮಿಂದನೂ ಕರೀತಾನೆ ಇದ್ದರು ಸ್ಕೂಲ್ಗೆ ಸೇರಿಸ್ದಾಗಿಂದನೂ. ಸೊ ನಮ್ಗೆ ಹೋಗೋಕ್ಕಾಗಿರಲಿಲ್ಲ, ಯಾಕೆಂದರೆ ಅಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗೋಂಗಿಲ್ಲ, ಪೇರೆಂಟ್ಸ್ ಇಬ್ಬರು ಕೂಡ ಹೋಗಬೇಕು. ಹಾಗಾಗಿ ನಮಗೆ ಟೈಮ್ ಆಗಿರಲಿಲ್ಲ ಹೋಗೋದಕ್ಕೆ. ಸೊ ಅವತ್ತು ವಿಡಿಯೋ ಏನು ನಾನು ಕಂಟಿನ್ಯೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ರಾಯರ ಮಠಕ್ಕೂ ಕೂಡ ಹೋಗಿ ಬಂದೆ. ಬೆಳಗ್ಗೆನೇ ನೋಡಿ ಎಷ್ಟು ಬೇಗ ಸುಜಿತ್ ಎದ್ದಿದ್ದಾನೆ ಅಂತ ಅಂದರೆ ಅವನು ಐದುವರೆಗೆ ಎದ್ದು ಕೂತಿದ್ದಾನೆ.
ಇವತ್ತು ನೋಡಿ ಹೆಸರು ಕಾಳು ಪಲ್ಯ ಮಾಡೋಣ ಅಂತ ಹೆಸರು ಕಾಳು ಬೇಯಿಸ್ಕೊತಾ ಇದ್ದೀನಿ. ಇಡ್ಲಿ ಬ್ಯಾಟರ್ ಕೂಡ ರೆಡಿಯಾಗಿದೆ, ಸಾರಿ ದೋಸೆ ಬ್ಯಾಟರ್ ರೆಡಿಯಾಗಿದೆ. ಏನಂತಂದರೆ ದೋಸೆಗೆ ಸಾಮಾನ್ಯವಾಗಿ ಎಲ್ಲರೂ ಅವಲಕ್ಕಿ ಹಾಕ್ತೀರ. ಸೊ ನಾನೇನು ಹಾಕ್ತೀನಿ ಅಂತ ಅಂದರೆ ಅವಲಕ್ಕಿ ಸ್ವಲ್ಪ ಜಾಸ್ತಿ ಆದ್ರೂ ಕಿತ್ತೋಗ್ಬಿಡುತ್ತೆ ದೋಸೆ. ಇಷ್ಟು ಚೆನ್ನಾಗಿ ಉಬ್ಬಿದೆ ಅಂದರೆ ನಾನು ಏನು ಹಾಕ್ತೀನಿ ಅಂತಂದರೆ ಚಿರೋಟಿ ರವೆ ಹಾಕ್ತೀನಿ. ಅಂದರೆ ಹಿಟ್ಟೆಲ್ಲ ರುಬ್ಬಿ ಆದಮೇಲೆ ಲಾಸ್ಟಲ್ಲಿ ನಾವು ಮುಚ್ಚಿಡ್ತೀವಲ್ವ, ಬ್ಯಾಟರ್ ಉಬ್ಬಲಿ ಅಂದರೆ ಹುದುಗ್ ಬರಲಿ ಅಂತ, ಹಾಗಾಗಿ ಅದಕ್ಕೆ ಸ್ವಲ್ಪ ಒಂದು ಕಪ್ಪಷ್ಟು ಚಿರೋಟಿ ರವೆನ ಹಾಕಿ ಅಥವಾ ಒಂದು ಬೌಲಷ್ಟು ಚಿರೋಟಿ ರವೆ ಹಾಕಿ ಮಿಕ್ಸ್ ಮಾಡಿಟ್ಟಿರ್ತೀನಿ. ಸೊ ಬೆಳಗ್ಗೆ ಸೊ ಬೆಳಗ್ಗೆ ಇಷ್ಟು ಚೆನ್ನಾಗಿ ದೋಸೆ ಬ್ಯಾಟರ್ ರೆಡಿಯಾಗಿರುತ್ತೆ. ಸೊ ಇವತ್ತು ದೋಸೆಗೆ ಹೆಸ್ರು ಕಾಳು ಪಲ್ಯ ಮಾಡ್ತಾ ಇದ್ದೀನಿ, ತುಂಬ ದಿವಸ ಆಗಿದೆ ಅಂತ.
ಅವ ರೋಹಿತ್ ನೋಡಿ ಪಿಜ್ಜಾ ತಗೊಂಬರ್ತಾವನೆ ಸೂಜಮ್ಮಂಗೆ. ಇವತ್ತು ಲ್ಯಾಬ್ ಎಕ್ಸಾಮು ಮುಗೀತು, ಚೆನ್ನಾಗಿ ಮಾಡಿದ್ದಾನೆ. ಸೂಜಮ್ಮ ನಿದ್ದೆ ಬಂದರೂ ಕೂಡ ಪಿಜ್ಜಾ ತಿನ್ನಕ್ಕೆ ಅಂತ ಕಾಯ್ಕೊಂಡು ಕುಂತಿದ್ದಾನೆ.
ಸುಜ್ಜಿಗೆ ಮಲಗ್ಸಕ್ಕೆ ಅಂತ ಕರ್ಕೊಂಡೋಗಿದ್ದೆ. ಸೊ ಅವನಿಗೆ ಮಲಗಿದ್ ನಿದ್ದೆ ಬಂದಿತ್ತು, ಆದರೂ ಪಿಜ್ಜಾ ಅನ್ನಲ್ಲ ಟಪಕ್ ಅಂತ ಎದ್ದು ಕೂತಿದ್ದಾನೆ.
ಸುಮ್ಮನಿರು ಒಂದು ನಿಮಿಷ ತಿನ್ನಂತ.
ತಿನ್ನಿಸ್ಬಿಟ್ಟು ಮತ್ತೆ ಮಲಗಿಸ್ಬೇಕು ಇವಾಗ. ಯಾಕೋ ನನಗೂ ಸ್ವಲ್ಪ ನಿದ್ದೆ ಬರ್ತಾಯಿತ್ತು.
ಸುಮ್ಮನಿರಮ್ಮ.
ಆ್ಯಕ್ಚುಲಿ ಇದು ಶುಕ್ರವಾರದ ಬ್ಲಾಗ್, ಸ್ವಲ್ಪ ಸ್ವಲ್ಪ ಅಷ್ಟೇ ತೊಗೊಂಡಿದ್ದು. ಸೊ ಶುಕ್ರವಾರ ನನಗೆ ಸ್ವಲ್ಪ ಪೀರಿಯಡ್ ಬಂದಿದ್ದರಿಂದ ಸ್ವಲ್ಪ ಬ್ಯಾಕ್ ಪೇಯ್ನೆಲ್ಲ ಜಾಸ್ತಿ ಆಗ್ಬಿಡ್ತು. ಹಾಗಾಗಿ ನಾನು ಯಾವುದೇ ವೀಡಿಯೋನ ಬೆಳಗ್ಗೆಯಿಂದ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ನೋಡಿ ಪಿಜ್ಜಾ ಬರ್ಗರು ಎಲ್ಲ ತಂದಿದ್ದಾನೆ. ಅಂದರೆ ಕಾಲೇಜ್ ಲಾಸ್ಟ್ ಡೇ ಅನ್ನೋ ಒಂದು celebration ತೊಗೊಂಬಂದಿದ್ದಾನೆ ರೋಹಿತ್. ಸೊ ಲ್ಯಾಬ್ ಎಕ್ಸಾಮ್ ಕೂಡ ಮೂರು ಕೂಡ ಕಂಪ್ಲೀಟ್ ಆಯಿತು. ಇನ್ನೇನಿದ್ರು ಥಿಯರಿ ಎಕ್ಸಾಮು ಮಾರ್ಚ್ ಫಸ್ಟಿಂದ ಸ್ಟಾರ್ಟ್ ಆಗುತ್ತೆ.
ಸುಜಿತ್ ಕೂಡ ಎಲ್ಲ ತಿಂದು ಚೆನ್ನಾಗಿ ಎಂಜಾಯ್ ಮಾಡ್ದ. ಸೊ ಅವನು ಕೂಡ ಇನ್ನು ಮತ್ತೆ ಅವನಿಗೆ ನಿರ್ ನಿದ್ದೆ ಬರೋ ಅಷ್ಟರಲ್ಲಿ ತುಂಬಾ ಟೈಮ್ ಆಯಿತು. ಹಾಗಾಗಿ ಸ್ವಲ್ಪ ಸ್ವಲ್ಪ ವೀಡಿಯೋಗಳನ್ನ ತೊಗೊಂಡು ನಾನು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ.
ಎನ್ನ ತಡಿ.
ಇನ್ನು ನೈಟು ಶುಕ್ರವಾರ ಕ್ಲೀನಿಂಗ್ ಮಾಡ್ತಾ ಇರೋದು, ಅಂದರೆ ವಾರಕ್ಕೆ ಶನಿವಾರಕ್ಕೆ.
ಬಾಮ, ನಾನು ಒರ್ಸ್ಕೊಂತೀನಿ ಕೊಡಮ್ಮ ಇಲ್ಲಿ. ನೀನೇನಾಗಿದ್ಯಾ? ನೀನು ದೊಡ್ಡವನಾಗಿದ್ಯಾ?
ಹಾ, ಎಷ್ಟು ಆಗಿದ್ ನೋಡು.
ಹೌದಾ? ಹ್ಞೂ ಹ್ಞೂ ಸಾಕು ಕೊಡು, ನಾನು ಒರ್ಸ್ಕೊಂತೀನಿ. ನೀನು ಪುಟ್ಟು ಪಾಪು ಕಣಮ್ಮ, ಅದೆಲ್ಲ ಮಾಡಬಾರ್ದು, ಕೊಡವ್ವ ಇಲ್ಲಿ.
ಪಾಪ ಇನ್ನೊಂದ್ ತಡಿ ತುಳ್ದಾಟೆ ಹೊಟ್ಟೆ ಕೊಟ್ಟು ತಿಂತಡಿ.
ಹಾಂ ಹಾಂ ಅಪ್ಪ ಇನ್ನೊಂದ್ಸರಿ ತುಳ್ದಾಡಿದ್ರೆ ಹೊಡೆದೇ ಕೊಡ್ತೀಯಾ? ಪಪ್ಪ
ನಾನಲ್ಲ.
ಪಪ್ಪ ಎಲ್ಲ ತುಳ್ದಾಡೋದು ನೀವೇನೆ, ನೀವೇ ಪುಟ್ಟು ಪಪ್ಪ ತುಳ್ದಾಡೋದು. ಸಾಕು ಕೊಡು, ನಾನು ಒರ್ಸ್ಕೊಂತೀನಿ, ಕೊಡವ್ವ ಇಲ್ಲಿ.
ತಗೊಂತ
ಹ್ಞೂ ಹ್ಞೂ
ನನ್ ನಂಗ್ ತೋರ್ಸು.
ಹ್ಞೂ ಹ್ಞೂ ತೋರಿಸಿದ್ದೀನಿ.
ನಂಗ್ ತೋರ್ಸು ನಂಗೆ.
ಏನಮ್ಮ?
ಅದು ಹೆಂಗ್ ಮಾಡಿದ್ದೀನಿ?
ಹ್ಞೂ ನೋಡಿ, ಸುಜಿತ್ತು ನೆಲ ಒರೆಸಿದ್ದಾನಂತೆ, ತೋರಿಸ್ಬೇಕಂತೆ ನಾನು. ಹ್ಞೂ ನೋಡಿ ತೋರಿಸ್ತಿದ್ದೀನಿ, ನೀವೆಲ್ಲರೂ ನೋಡ್ಕೊಳ್ಳಿ ಸುಜಮ್ಮ ಎಷ್ಟು ಚೆನ್ನಾಗಿ ನೆಲ ಒರೆಸಿದ್ದಾನೆ. ಹ್ಞೂ ತೋರಿಸ್ದೆ ಕಣಮ್ಮ.
ನಂಗ್ ತೋರ್ಸಿ.
ಹಾಂ, ಅಯ್ಯೋ ಸುಮ್ಮನೆ ಮತ್ತೆ ಹೊಟ್ಟೆ ನೋವ್ತೈತೆ ನನಗೆ ಯಾಕೋ.
ತೋರ್ಸ್ಬಿಡಿ.
ಪಾಚು ಹೋಗಿ.
ಎತ್ತನೆ ಕೊಟ್ಟಿದ್ವಿ. ಇನ್ನೊಂದ್ಸರಿ.
ಏನು
ಇನ್ನೊಂದ್ಸರಿ.
ಸೊ ಇದು ಸಂಜೆ ಕ್ಲೀನ್ ಮಾಡ್ಕೊತಾ ಇರೋದು, ಅಂದರೆ ನೈಟು ಊಟ ಎಲ್ಲ ಆದ ನಂತರ ಕಿಚನ್ನು ಹಾಲು ಎಲ್ಲನೂ ಮತ್ತೆ ಒರೆಸಿದ್ದೀವಿ. ಬೆಳಗ್ಗೆ ಒರೆಸಿರ್ತೀವಲ್ಲ, ಮತ್ತೆ ನಾಳೆ ಶನಿವಾರ ನಾಲ್ಕು ಗಂಟೆಗೆ ಹೇಳ್ಬೇಕಂತ. ಇನ್ನು ಮನೆಯವರೇ ನಾಳೆ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ರೋಹಿತ್ತು ಮತ್ತು ಮನೆಯವರಿಬ್ಬರು ಕೂಡ ಪೂಜೆ ಮುಗಿಸ್ತಾರೆ. ಸೊ ಸುಜಿತ್ ಹೆಂಗೆ ಹೆಂಗೆ ಅಂತಂದರೆ ತುಂಬ ಹೆಲ್ಪಿಂಗ್ ನೇಚರು. ನನಗೇನಾದ್ರು ಹುಷಾರಿಲ್ಲ ಅಂತ ಮಲಗಿಬಿಟ್ರೆ ತುಂಬ ಫೀಲ್ ಮಾಡ್ತಿರ್ತಾನೆ. ನೋಡಿದ್ರಲ್ಲ, ಸುಮಾರು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ ಸುಜಿತ ಹೇಗೆಲ್ಲ ಕೇರ್ ಮಾಡ್ತಾನೆ ಅಂತ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ ಸ್ನೇಹಿತರೆ. ಮತ್ತೆ ಮುಂದಿನ ಒಂದು ಬ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ನಮಸ್ಕಾರ, ಟೇಕ್ ಕೇರ್, ಬಾಯ್.
ಹಾ.
ಏನು ಹೆಲ್ಪ್ ಮಾಡಿದ್ರಿ?
ಹಾ.
ಏನು ಹೆಲ್ಪ್ ಮಾಡಿದ್ರಿ ಪಪ್ಪಂಗೆ?
ಮಮ್ಮಿಗೆ.
ಹಾಂ,
ಅಲ್ಲಿ ಅಡ್ಡ ಹೋಗಿದ್ದು ನೋಡಲಿ.
ಹೋಗ್ಲಿ ಬಿಡು, ಹೇಳು.
ಹಾ.
ನೆಲ ಒರೆಸಿದ್ಯಾ?
ಹಾ, ಹಿಂಗೆ.
ಪಪ್ಪಂಗೆ ಏನಂದೆ?
ಇನ್ನೊಂದ್ಸರಿ.
ಹಾಂ ಹಾಂ ಹಾಂ
ತುಳ್ದಾಡ್ತೆ. ಒರಿತೀನಿ ತಡಿ ಗ್ಯಾರಂಟಿ ಅಂದೆ.
ಹಂಗಂದ ಯಾರಿಗೆ ಪಪ್ಪ?
ಕೊಡ್ತೀನಿ ಅಂತ ಹೇಳ್ದೆ.
ಹೌದಾ?
ಆಮೇಲೆ ತಂದೆ ಕೊಟ್ಟೆ.
ಹ್ಞೂ ಚೆನ್ನಾಗಿ ಒರೆಸ್ತಾ?
ಹಾ.
ಹ್ಞೂ ಮುದ್ದು ಮರಿ ನೀನು. ಹ್ಞೂ ಅಯ್ಯೋ ಅಯ್ಯೋ ಪಾಚಿ.
ತಟ್ಟಿ.